Welcome to Mister and Missus Vlogs YouTube channel. Friends, ಇವಾಗ ನೋಡಿ ನನ್ನ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಚಿಗುರು ಬಂದು ಇವಾಗ ಫುಲ್ ಮೊಗ್ಗು ಆಗ್ತಾ ಇತ್ತು. ಫುಲ್ ಅಂದರೆ ಅಂದರೆ ಸೀಸನಲ್ಲಿ ಆಗುತ್ತಲ್ಲ ಆ ಥರ ಅಲ್ಲ, ಅಂತೂ ಮೊಗ್ಗು ಇವಾಗ ಪರವಾಗಿಲ್ಲ ಆಗ್ತಾ ಉಂಟು. ಇಲ್ಲೆಲ್ಲ ಆಗಿದೆ ನೋಡಿ. ಈ ಕಡೆ ಎಲ್ಲ ಸ್ವಲ್ಪ ನಾನು ತೆಗೆದೆ, ಇಲ್ಲೆಲ್ಲ ತೆಗಿತಾ ಇದ್ದಷ್ಟೇ ನಾನು ಇವಾಗ ಮೊಗ್ಗು. ಇಲ್ಲೆಲ್ಲ ಮೊಗ್ಗಾಗಿದೆ ನೋಡಿ. ನಾನು ಇದಕ್ಕೆ ಗಿಡಕ್ಕೆ ನಾನು ಏನು ಹಾಕಲಿಲ್ಲ ಹಾಕಲಿಲ್ಲ ಅಂದರೆ ನಾನು ಬರೀ ಇದು ಗೋಮೂತ್ರ ಮತ್ತು ನೀರು ಮಿಕ್ಸ್ ಮಾಡಿ ಗಿಡಕ್ಕೆ ಹಾಕಿದೆ. ಹಾಕಿದ ಮೇಲೆ ಇಷ್ಟು ಚೆನ್ನಾಗಿ ಬಂದಿತ್ತು ಗಿಡ. ಮತ್ತು ಇವಾಗ ಗಿಡಕ್ಕೆಲ್ಲ ಸ್ವಲ್ಪ ರೋಗ ಎಲ್ಲ ಕಮ್ಮಿ ಆಗಿತ್ತು. ಇನ್ನೊಂದು ಸಮಸ್ಯೆ ಅಂದರೆ ಬಿಳಿ ನುಸಿ ಸ್ಟಾರ್ಟ್ ಆಗಿದೆ, ಅಂದರೆ ವೈಟ್ ಪ್ಲೇಸ್ ಅಂತೀವಲ್ಲ ಅದು ಸ್ಟಾರ್ಟ್ ಆಗಿದೆ ಇವಾಗ. ಅದು ಸ್ಟಾರ್ಟ್ ಆದರೆ ಮೊಗ್ಗು ಜಾಸ್ತಿ ಸಿಗೋದಿಲ್ಲ. ಮೊಗ್ಗು ಮೇಲೆಲ್ಲ ಅಂದರೆ ಇದು ಎಲೆ ಹಿಂದ್ಗಡೆ ಎಲ್ಲ ಕೂತ್ಕೊಂಡಿರುತ್ತಲ್ಲ, ಎಲ್ಲ ಮೊಗ್ಗು ಎಷ್ಟಾಗಿದ್ರೂ ನಮಗೆ ಸಿಗೋದು ಮಾತ್ರ ಸ್ವಲ್ಪ ಕಮ್ಮಿನೇ ಆಗುತ್ತೆ. ಯಾಕಂದರೆ ಮೊಗ್ಗು ಮೊಗ್ಗು ಬರ್ತಾ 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 ಅದಲ್ಲ ಅದ್ರ ಮೇಲೆ ಕೂತ್ಕೊಂಡು ಏನು ಇರುವುದಿಲ್ಲ, ಅಲ್ಲೇ ಒಂಥರ ಅಲ್ಲೇ ಕಪ್ಪಗಾಗಿ ಬಿಡುತ್ತೆ. ಈ ಥರ ಆಗುತ್ತೆ ನೋಡಿ. ಇದ್ರೊಳಗಡೆ ಎಲ್ಲ ಇದೆ ನೋಡಿ, ಮೊಗ್ಗು ಮೇಲೆ ಬರಲಿಕ್ಕೆ ಆಗೋದಿಲ್ಲ. ಇದ್ರ ಒಂದು ಮೊಗ್ಗು ಮೇಲೆ ಬಂದೆ, ಒಂದು ಮೊಗ್ಗು ಅಲ್ಲೇ ಹೋಗಿದೆ ನೋಡಿ. ಮತ್ತು ನಾನು ಗಿಡದ ಬುಡ ಸ್ವಲ್ಪ ಸಡ್ಲು ಮಾಡಿಕೊಂಡು ಸ್ವಲ್ಪ ಗೋಮೂತ್ರ ಅಂದರೆ ತೆಳ್ಳಗೆ ಮಾಡಿ, ತೆಳ್ಳಗೆ ಅಂದರೆ ನೀರು ಒಂದು ಹತ್ತು ಲೀಟ್ರು ಗೋಮೂತ್ರ ಇದ್ದರೆ ಒಂದು ಇಪ್ಪತ್ತು ಲೀಟ್ರು ನೀರಾದರೂ ಮಿಕ್ಸ್ ಮಾಡ್ಕೊಂಡು ಹಾಕಿದರೆ ಆಯಿತು. ಅಂದರೆ ಸ್ಟ್ರಾಂಗಾಗಿ ಹಾಕಬಾರ್ದು ಗೋಮೂತ್ರ ಹಾಕುವಾಗ. ಎಲ್ಲದು ಯಾವುದೇ ಹಾಕಿದ್ರು ನಾವು ತೆಳ್ಳಗೆ ಮಾಡಿ ಹಾಕ್ಬೇಕು. ದಪ್ಪ ಮಾಡಿ ಹಾಕಿದರೆ ಗಿಡಕ್ಕೆ ಅದು ಬೇಗ ಬೇರೆ ಎಳ್ಕೊಳ್ಳೋದಿಲ್ಲ. ತುಂಬ ತೆಳ್ಳಗೆ ಮಾಡಿ ಹಾಕಿದರೆ ಗಿಡ ಬೇಗ ಎಳ್ಕೊಳ್ಳುತ್ತೆ, ಬೇರೆಲ್ಲ ಎಳ್ಕೊಂಡು ಬೇಗ ಗಿಡ ಚೆನ್ನಾಗಿ ಗ್ರೋತಿಂಗ್ ಬರುತ್ತೆ. ಈ ಗಿಡ ನೋಡಿ ಎಲ್ಲ ಸಾಯುವಂಥದ್ದಲ್ಲಿ ಇದ್ದಿತ್ತು, ಇವಾಗ ನೋಡಿ ಹೇಗೆ ಚಿಗುರು ಬಂದಿದೆ ನೋಡಿ. ಚಿಗುರು ಬಂದು ಮೊಗ್ಗಾಗಿದೆ ನೋಡಿ, ಫುಲ್ಲು ಮೊಗ್ಗಾಗಿದೆ ನೋಡಿ ಗಿಡದಲ್ಲಿ. ನೋಡಿ ಈ ಥರನೇ ಆಗೋದು ನೋಡಿ. ಬಿಳಿ ನುಸಿ ಸ್ಟಾರ್ಟ್ ಆಗಿದ್ರೆ ಈ ಥರ ಆಗೋದು ನೋಡಿ. ಅಲ್ಲೇ ಕೂತ್ ಕೂತು ಬಿಳಿ ನುಸಿ ಕೂತ್ಕೊಂಡ್ರು ಕೂಡ ನೋಡಿ ಈ ಥರನೇ ಆಗುತ್ತೆ. ಅದು ಬಿಳಿ ನುಸಿಗೆ ಏನಾದರೂ ಒಂದು ಔಷಧಿ ಸ್ಪ್ರೇ ಮಾಡಿದರೆ ಆಯಿತು.
ಮತ್ತೆ ಇದು ಈ ಕಡೆ ಸ್ವಲ್ಪ ಕಮ್ಮಿ ಇದೆ ಮೊಗ್ಗು, ಸ್ವಲ್ಪ ಲೇಟಾಗಿ ನಾವು ಕಟ್ ಮಾಡಿದ್ದೆಲ್ಲ ಲೇಟಾಗಿತ್ತು. ಮೊಗ್ಗು ಆಗ್ತಾ ಇದೆ ನೋಡಿ ಇದರಲ್ಲೆಲ್ಲ ಮೊಗ್ಗಾಗಿ ನೋಡಿ ಎಲ್ಲ ಹುಳ ತಿನ್ಕೊಂಡು ಹೋಗಿದೆ ನೋಡಿ. ಈ ಚಳಿ ಸ ಟೈಮ್ ಬಂದರೆ ಸುರು ಹುಳ ತಿನ್ಲಿಕ್ಕೆ ಜಾಸ್ತಿ ಹುಳ ಅಂದರೆ ಹುಳ, ತುಂಬ ಬಿಸಿಲಿದೆ ಆದರೂ ಹುಳ ಮಾತ್ರ ಕಮ್ಮಿ ಆಗುದಿಲ್ಲ ನೋಡಿ. ಇವಾಗ ಇನ್ನು ಹುಳಕ್ಕೆ ಮತ್ತೆ ಇದು ವೈಟ್ ಪ್ಲೇಸ್ ಎಲ್ಲ ಒಂದೇ ಸಲ ಸ್ಪ್ರೇ ಮಾಡಿದರೆ ಗಿಡ ಚೆನ್ನಾಗಿ ಬರ್ಬೋದು. ಇದರಲ್ಲೆಲ್ಲ ಹಾಗೆ ಆಗಿದೆ ನೋಡಿ, ಈ ಥರ ಆಗೋದು ನೋಡಿ, ಎಲ್ಲ ಕರಟಿ ಹೋಗಿದೆ ನೋಡಿ, ಅಲ್ಲಲ್ಲೇ ಕರಟಿ ಹೋಗೋದು. ಎಷ್ಟು ಮೊಗ್ಗು ಸಿಗ್ತಾ ಇತ್ತು ಇದರಲ್ಲೆಲ್ಲ. ಇವಾಗ ಮೊಗ್ಗೆ ಅಂದರೆ ಮುಂಚೆ ಸಿಗುವಷ್ಟು ಸಿಗುವುದಿಲ್ಲ, ಸಿಗುವುದಿಲ್ಲ ಅಂದರೆ ಇವಾಗ ಚಳಿ ಚಳಿ ಉಂಟಲ್ಲ, ಚಳಿ ಇರೋಕ್ಕೋಸ್ಕರ ಮೊಗ್ಗು ಸ್ವಲ್ಪ ಕಮ್ಮಿನೇ. ಆದರೂ ಪರವಾಗಿಲ್ಲ ನನಗೆ ಇವಾಗ ಎಷ್ಟೋ ದಿನದ ಮೇಲೆ ಇವಾಗ ಮೊಗ್ಗು ಸ್ವಲ್ಪ ಸಿಗ್ತಾ ಇತ್ತು. ಇದ್ರದ್ದು ಮೊಗ್ಗೆಲ್ಲ ತೆಗ್ದಿ ನಾನು ಫಸ್ಟೇ ತೆಗ್ದಾಯ್ತು, ತೆಗ್ದಿದೆ ಇದರಲ್ಲಿ. ಇದೆಲ್ಲ ಇವಾಗ ಚಿಗುರು ಬರ್ತಾ ಇತ್ತು ಅಷ್ಟೇ, ಇನ್ನು ಇದರಲ್ಲಿ ಇನ್ನು ಅಷ್ಟು ಮೊಗ್ಗು ಕಾಣ್ತಾ ಇಲ್ಲ ಇವಾಗ. ಮತ್ತೆ ಚುಕ್ಕೆ ರೋಗ ಮತ್ತೆ ಇದು ಬೆಂಕಿ ರೋಗ ಅಂತೀವಲ್ಲ, ಅದೆಲ್ಲ ಸ್ವಲ್ಪ ಇವಾಗ ಕಮ್ಮಿ ಕಂಟ್ರೋಲಿಗೆ ಬಂದಿದೆ. ಈ ಈ ಗಿಡ ನೋಡಿ ಎಷ್ಟು ಗ್ರೋತಿಂಗ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ನಾನು ಫುಲ್ ಟ್ರಿಮ್ ಮಾಡಿದ್ದೆ. ಫುಲ್ ಟ್ರಿಮ್ ಮಾಡಿದ ಮೇಲೆ ಗಿಡ ಅಂದರೆ ಒಂಥರ ಏನೋ ಸಾಯುತ್ತೆ ಅನ್ನೋ ಆಗಿದ್ದಿತ್ತು, ಗಿಡ ಎಲ್ಲ ಒಣಗಿ ನೋಡಿ. ಚಿಗುರು ಬಂದ ಕೂಡಲೇ ಈ ಥರ ಆಗುತ್ತೆ ನೋಡಿ. ಈ ಥರ ಆಗಿದ್ರೆ ಮೊಗ್ಗು ಸಿಗುವುದಿಲ್ಲ ನೋಡಿ. ಆ ಕಡೆ ಎಲ್ಲ ನೋಡಿ, ಅದರಲ್ಲೆಲ್ಲ ಸ್ವಲ್ಪ ಮೊಗ್ಗು ಮುಗೀತಾ ಬಂತು. ನಾನು ದಿನ ಮೊಗ್ಗು ತೆಗಿತಾ ಇರ್ತೇನೆ, ಅದೆಲ್ಲ ಮೊಗ್ಗು ಮುಗ್ದಿದೆ ಇವಾಗ. ಮೊಗ್ಗು ಮುಗ್ದು ಆದ ಕೂಡಲೇ ನಾನೆಲ್ಲ ಗಿಡನೆಲ್ಲ ಅಲ್ಲೇ ಚೂಟಿ ತೆಗೀತ್ನಲ್ಲ, ಹಾಗಾಗಿ ಇವಾಗ ಮೊಗ್ಗು ಆಗಿಲ್ಲ ಅನ್ನೋ ಥರ ಇದೆ. ಆಗುತ್ತೆ, ಅದ್ರಲ್ಲಿ ತುಂಬ ಮೊಗ್ಗು ಆಗ್ತಾ ಇತ್ತು. ನನ್ನ ಹೊಸ ಗಿಡದಲ್ಲೇ ಇವಾಗ ಮೊಗ್ಗು ಸಿಗ್ತಾ ಇತ್ತು ನನಗೆ.
ಈ ಕಡೆನೂ ಹಾಗೆ ನೋಡಿ, ಇಲ್ಲಿ ತುಂಬ ಮೊಗ್ಗಾಗ್ತಾ ಇತ್ತು. ಇದ್ರೂ ನಾನು ಬೆಳಿಗ್ಗೆ ಫಸ್ಟ್ ಮೊಗ್ಗಿಲ್ಲೇ ತೆಗೆದೆ ನಾನು. ಮೊಗ್ಗೆಲ್ಲ ಮುಗ್ದಿದೆ ನೋಡಿ. ನಾನು ಇವಾಗ ತೆಗ್ದಾಗಿದೆ, ತೆಗ್ದ್ರ ಮೇಲೆ ಇವಾಗ ವಿಡಿಯೋ ಮಾಡ್ತಾ ಇರೋದು. ಈ ಕಡೆ ಎಲ್ಲ ನೋಡಿ, ಇಲ್ಲೆಲ್ಲ ಕರಟಿ ಹೋಗಿದೆ ನೋಡಿ. ಇಲ್ಲೆಲ್ಲ ಮೊಗ್ಗಾಗಿದ್ದು ಕೆಲವೆಲ್ಲ ಕರಟಿ ಹೋಗಿದೆ ನೋಡಿ. ಏನು ಔಷಧಿ ಸ್ಪ್ರೇ ಮಾಡ್ಬೇಕಂತಲೇ ಏನಿಲ್ಲ, ಈ ಥರ ಕರಟಿ ಹೋಗಿದೆ. ಚಳಿಗಾಲದಲ್ಲಿ ಇದು ಮಾ ಸರ್ವಸಾಮಾನ್ಯ ಎಲ್ಲ ಗಿಡಕ್ಕೂ, ಈ ಮಲ್ಲಿಗೆ ಗಿಡ ಅಂತೇಳಿ ಅಲ್ಲ, ಎಲ್ಲ ಗಿಡಕ್ಕೂ ಪ್ರಾಬ್ಲಮ್ ಇದ್ದೇ ಇರುತ್ತೆ ಅದು. ಅದ್ರಲ್ಲಿ ನೋಡಿ, ನೋಡಲಿಕ್ಕೆ ಎಲೆ ಏನೂ ಇಲ್ಲ ನೋಡಿ, ಅದರಲ್ಲಿ ತುಂಬ ಮೊಗ್ಗು ಸಿಗುತ್ತೆ. ಬರೀ ಕಡ್ಡಿ ಥರ ಇದೆ ನೋಡಿ, ಬರೀ ಕಡ್ಡಿ ಥರ ಇಲ್ವಾ ನೋಡಲಿಕ್ಕೆ. ಅದು ಮಾತ್ರ ಅದರಲ್ಲೇ ಮೊಗ್ಗು ಜಾಸ್ತಿ. ನಾವು ಎಲೆ ಜಾಸ್ತಿ ಆದಾಗೂ ಮೊಗ್ಗು ಕಮ್ಮಿ ಆಗುತ್ತೆ. ಎಲೆನ ಎಲೆ ಜಾಸ್ತಿ ಬರ್ಲಿಕ್ಕೆ ಬಿಡಬಾರ್ದು. ನಾವು ನೆಲಗಡಲೆ ಹಿಂಡಿ ಎಲ್ಲ ಹಾಕ್ತೀವಲ್ಲ, ಹಾಗಾಗಿ ಸ್ವಲ್ಪ ಮೊ ಎಲೆನೇ ಜಾಸ್ತಿ, ಸೊಪ್ಪು ಜಾಸ್ತಿ ಬೆಳ್ಕೊಳ್ಳುತ್ತೆ. ಬೆಳ್ಕೊಳ್ಳುತ್ತೆ ಅಂತ ನಾವು ಏನು ಹಾಕದೇ ಇರೋಕ್ಕೂ ಆಗೋದಿಲ್ಲ. ಗಿಡಕ್ಕೆ ನಾವು ಹಾಕೋದೆಲ್ಲ ಹಾಕಬೇಕು. ನೆಲಗಡಲೆ ಹಿಂಡಿ ಹಾಕಬೇಕು, ಸೆಗಣಿ ಕರಡಿ ಹಾಕ್ ಅಂದ್ರೆ ಸೆಗಣಿ ಬೆಲ್ಲ ಮತ್ತು ಇದು ಗೋಮೂತ್ರ ಎಲ್ಲ ಮಿಕ್ಸ್ ಮಾಡಿ ಹಾಕಿದರೆ ಗಿಡಕ್ಕೆ ತುಂಬಾ ಒಳ್ಳೆಯದು. ಮತ್ತು ನನ್ನ ಗಿಡದಲ್ಲಿ ನೋಡಿ ಹಣ್ಣಾಗ್ಲಿಕ್ಕೆ ಶುರುವಾಗಿದೆ ನೋಡಿ. ಏನೋ ಹಣ್ಣು, ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ನನ್ನ ಗಿಡದಲ್ಲಿ ಈ ಥರ ಹಣ್ಣು ಬಂದಿದ್ದು. ಹಣ್ಣಾಗಿದೆ ಅದು, ಬೀಜ ಹಾಕಿದರೆ ಹುಟ್ಟಬಹುದೇನೋ ಮಲ್ಲಿಗೆ ಗಿಡ. ಟ್ರೈ ಮಾಡುವ ಅಂದರೆ ಈ ಟೈಮೇ ಇಲ್ಲ, ಇಲ್ಲದ್ರೆ ನೋಡ್ಬೋದಿದ್ದಿತ್ತು. ಬೀಜ ಇಲ್ಲ ಅಂದರೆ ಯಾವುದು ಗಿಡ ಆಗೋದಿಲ್ಲ ನೋಡಿ, ಬೀಜ ಇರಬೇಕು. ಇದೀಗ ನಾವು ಮಲ್ಲಿಗೆ ಎಗೆನೆಲ್ಲ ಕಟ್ ಮಾಡಿ ನಡ್ತೀವಿ ನೋಡಿ, ಬೀಜನೂ ಸಹ ಆಗಿದೆ ನೋಡಿ. ಫಸ್ಟ್ ಟೈಮ್ ನನ್ನ ಗಿಡದಲ್ಲಿ ಬೀಜ ಆಗ್ತಿರೋದು. ಬೀಜ ಅಂದರೆ ಹಣ್ಣು, ಹಣ್ಣಾಗಿದೆ. ಹಾಗೆ ಇದನ್ನ ಕಟ್ ಮಾಡಿ ತೆಗಿತೀನಿ ನೋಡಿ. ನೋಡಿ ಈ ಥರ ಇದೆ ನೋಡಿ. ನಾನು ಇದ್ರ ಬುಡಕ್ಕೆ ಹಾಕ್ತೀನಿ, ಹುಟ್ಟಿದ್ರೆ ಹುಟ್ಟಬಹುದು, ಅಲ್ಲೇ ಇರಲಿ ನೋಡಿ. ನೋಡಿ ಅದ್ರ ಎಲೆ ಎಲ್ಲ ಉದುರು ಹೋಗಿದೆ ನೋಡಿ. ಎಲೆ ಉದುರು ಹೋಗಿದ್ರು ಪರವಾಗಿಲ್ಲ, ಅದು ಇದರಲ್ಲಿ ಮೊಗ್ಗ ಹತ್ರ ಆಗ್ತಾನೆ ಇದೆ. ತುಂಬ ಎಲೆ ಉದುರು ಹೋಗಿದೆ. ನಾನು ಮತ್ತೆ ಕ್ಲೀನ್ ಮಾಡಲಿಲ್ಲ. ಈ ಕಡೆ ಎಲ್ಲ ನಾನು ಮೊಗ್ಗು ತೆಗ್ದಾಗಿದೆ, ಆವಾಗಲೇ ಫಸ್ಟೇ ತೆಗ್ದಿದ್ದು ಈ ಕಡೆ. ಇದರಲ್ಲೆಲ್ಲ ಸ್ವಲ್ಪ ಮಣ್ಣು ಕಮ್ಮಿ ಆಗಿದೆ ಅನ್ಸುತ್ತೆ.
ಮತ್ತೆ ನೋಡಿ ಈ ಗಿಡ ನೋಡಿ, ಇದೊಂದು ಗಿಡ ನೋಡಿ, ಅದನ್ನೆಲ್ಲ ರೀಪಾಟಿಂಗ್ ಮಾಡಬೇಕು ಅಂತ ಅನ್ಸುತ್ತೆ. ಎಲೆ ಎಲ್ಲ ನೋಡಿ ಕೆಂಪಗಾಗಿದೆ ನೋಡಿ. ಇಲ್ಲ ಅಂದ್ರೆ ಇದನ್ನೇ ಫುಲ್ ಟ್ರಿಮ್ ಮಾಡಬೇಕು. ಟ್ರಿಮ್ ಎರಡು ಮೂರು ಸಲ ಆಯ್ತು ನಾನು ಟ್ರಿಮ್ ಮಾಡಿದ್ದು. ಸ್ವಲ್ಪ ಮೊಗ್ಗು ಕಮ್ಮಿ ಇದ್ರಲ್ಲಿ, ಇದ್ರಲ್ಲಿ ಮೊಗ್ಗು ಜಾಸ್ತಿ ಆಗೋದೇ ಇಲ್ಲ ನೋಡಿ. ಟ್ರಿಮ್ ಮಾಡಿ ಇನ್ನು ಮೊಗ್ಗು ಆಗುತ್ತಾ ನೋಡ್ಬೇಕು, ಅದನ್ನ ಫುಲ್ ಟ್ರಿಮ್ ಮಾಡ್ಬೇಕು, ಆವಾಗ ಮೊಗ್ಗು ಬಿಡ್ಬೋದು. ಯಾವ ಗಿಡನಾದ್ರೂ ಚೆನ್ನಾಗಿ ಟ್ರಿಮ್ ಮಾಡಿದ್ರೆ ಮಾತ್ರ ಮೊಗ್ಗಾಗೋದು. ತುಂಬ ಎಳೆ ಎಲೆ ಎಲ್ಲ ಬೆಳ್ತಿದ್ರೆ ಅಂದ್ರೆ ಅಂದ್ರೆ ಗಿಡಕ್ಕೆ ತುಂಬ ಎಗೆ ಎಲ್ಲ ಅಂದ್ರೆ ವಯಸ್ಸಾಗಿದೆಯಲ್ಲ, ಹಣ್ಣಾಗಿ ಉದುರು ಹೋಗುತ್ತಲ್ಲ ಎಲೆ ಎಲ್ಲ, ಆ ಥರ ಅದಾದ್ರೆ ಇದರಲ್ಲೆಲ್ಲ ಆಗಿದೆ ನೋಡಿ. ನಾನು ತಲೆ ಇದ್ರ ಇದರ ಚೂಟಿ ತೆಗ್ದ್ನಲ್ಲ, ಅಲ್ಲೇ ಚಿಗುರಿ ಮೊಗ್ಗು ಬಂದಿದೆ ನೋಡಿ. ನೋಡಿ ಇದರಲ್ಲೂ ಬಂದಿದೆ ನೋಡಿ, ಎಲೆ ಎಲ್ಲ ನೋಡಿ ಯೆಲ್ಲೋ ಕಲರ್ ಇದೆ ನೋಡಿ. ಈ ವರ್ಷ ಮಳೆ ಇರೋಕ್ಕೋಸ್ಕರ ಎಲ್ಲ ಬೆಳೆನೂ ಹಾಳಾಗಿದೆ. ಮಲ್ಲಿಗೆ ಗಿಡ ಅಂತೂ ತುಂಬ ಹಾಳಾಗಿ ಹೋಗಿತ್ತು. ಇವಾಗ ಎಲ್ಲ ಸ್ವಲ್ಪ ಗಿಡ ಎಲ್ಲ ಚೇತರಿಸ್ಕೊಳ್ತಾ ಇತ್ತು ನೋಡಿ. ಇವಾಗ ಅಂದ್ರೆ ತುಂಬಾ ಬಿಸಿಲು ಬರ್ತಾ ಇತ್ತಲ್ಲ, ಇವಾಗ ಸ್ವಲ್ಪ ಚಳಿನೂ ಸ್ಟಾರ್ಟ್ ಆಯ್ತು. ಇಲ್ಲಾಂದ್ರೆ ಮೊಗ್ಗು ತುಂಬಾ ಇನ್ನೂ ತುಂಬಾ ಜಾಸ್ತಿ ಆಗ್ತಾನೆ ಇತ್ತು. ಇವಾಗ ನೋಡಿ ಗಾಳಿ ಚಳಿ ಎಲ್ಲ ಇದೆ ನೋಡಿ. ಇದ್ರಲ್ಲೂ ಹಾಗೆ ನೋಡಿ, ಹೆಚ್ಚು ಹೆಚ್ಚು ಮೊಗ್ಗಂತೂ ಆಗುವಂತ ಗಿಡ ಇದೆ ನೋಡಿ. ಇದ್ರಲ್ಲೇ ಇವಾಗ ಫುಲ್ ಕಮ್ಮಿ ಆಗಿದೆ. ಫುಲ್ ಕಮ್ಮಿ ಆಗಿದೆ ಅಂದ್ರೆ ಫುಲ್ ಕಮ್ಮಿ. ಇದ್ರಲ್ಲೇ ತುಂಬಾ ಮೊಗ್ಗು ಸಿಗ್ತಾ ಇತ್ತು ನನಗೆ, ತುಂಬಾ ಅಂದ್ರೆ ತುಂಬಾ. ಇವಾಗ ಫುಲ್ ಕಮ್ಮಿ, ಫುಲ್ ಕಮ್ಮಿ ಅಂದ್ರೆ ಒಂದ್ ಇದ್ರಲ್ಲಿ ಒಂದು ನಾಲ್ಕೈದು ಮೊಗ್ಗು ಸಿಗುತ್ತೆ ಅಷ್ಟೇ. ಮತ್ತೆ ಏನಾದ್ರೂ ಇನ್ನು ಬುಡ ಎಲ್ಲ ಸಡ್ಲು ಮಾಡಿ ಸ್ವಲ್ಪ ಸ್ವಲ್ಪ ಮೇಲಿಂದೆಲ್ಲ ಕಟ್ ಮಾಡಿ ಈ ತರ ನೋಡಿ ಬೆಲ್ತಿದ್ರೆ, ಈ ತರ ಬೆಲ್ತ್ರೆ ಮೊಗ್ಗು ಆಗುದಿಲ್ಲ, ಚಿಗುರು ಬರುವುದಿಲ್ಲ ನೋಡಿ. ಇಲ್ಲಿ ಸ್ವಲ್ಪ ಕಟ್ ಮಾಡಿದ್ರೆ, ಈ ತರ ಕಟ್ ಮಾಡಿತಾ ಇದ್ರೆ ತುಂಬಾ ಬ ಈ ಕಾಲ ಈ ಎಲೆ ನೋಡಿ, ಈ ಎಲೆ ನೋಡಿ, ಈ ತರ ಆದ್ರೆ ಚಿಗುರು ಬರುವುದೇ ಇಲ್ಲ ಅದು. ಈ ತರನೇ ಇರ್ಬೇಕು ಗಿಡ ಯಾವತ್ತು, ಈ ಕಲರ್ ಇರ್ಬೇಕು, ಸ್ವಲ್ಪ ಯೆಲ್ಲೋ ಕಲರ್ ಇರ್ಬೇಕು, ಜಾಸ್ತಿ ಗ್ರೀನ್ ಆಗಿ ಇರ್ಬಾರ್ದು ಗಿಡ, ಮಲ್ಗೆ ಗಿಡ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.